ಹಾಯ್, ನಮಸ್ತೆ ಫ್ರೆಂಡ್ಸ್. ನಾನಿವತ್ತು ಒಂದು ಸೊಪ್ಪಿನ ಪರಿಚಯ ಮಾಡಿಕೊಡ್ತೀನಿ. ಈ ಸೊಪ್ಪಿನ ಹೆಸರು ಕೀರಕ್ ಸಾಲಿ ಸೊಪ್ಪು. ಇದು ಬೆಳಗಾವಿ, ಧಾರವಾಡ, ಹುಬ್ಬಳ್ಳಿ ಆ ಕಡೆ ತುಂಬ ಚೆನ್ನಾಗಿ ಸಿಗತ್ತೆ. ಹಾಗೆ ಇದು ಆರೋಗ್ಯಕ್ಕಂತೂ ತುಂಬ ಒಳ್ಳೆಯದು. ಇದನ್ನು ಯಾವ ರೀತಿ ಪಲ್ಯ ಮಾಡಬೇಕು ಅಂತ ಹೇಳ್ತೀನಿ. ಇದು ನೋಡಿ, ಇಷ್ಟೇ ಗಿಡ್ಡ ಇರುತ್ತೆ, ತುಂಬ ದೊಡ್ಡದಲ್ಲೇ ಇರಲ್ಲ. ನೋಡಿದರೆ ಹರವೆ ಸೊಪ್ಪು ಅನಿಸತ್ತೆ, ಆದರೆ ಹರವೆ ಸೊಪ್ಪಿನ ಥರನೇ ಇರುತ್ತೆ ಅದು, ಆದರೆ ಅಲ್ಲ. ಅದು ಹರವೆ ಸೊಪ್ಪು ಸ್ವಲ್ಪ ಉದ್ದುದ್ದ ಇರುತ್ತೆ, ಎಲೆ ಎಲ್ಲ ಸ್ವಲ್ಪ ರೌಂಡಾಗಿರುತ್ತೆ, ಇನ್ನು ಸ್ವಲ್ಪ ತೆಳ್ಳಗಿರುತ್ತೆ ಎಲೆ. ಇದು ಹಾಗಲ್ಲ, ಸ್ವಲ್ಪ ದಪ್ಪ ದಪ್ಪ ಇರುತ್ತೆ ಎಲೆ, ಗಿಡ್ಡ ಗಿಡ್ಡಾಗಿರುತ್ತೆ. ಹಾಗೆ ಎರಡು ಕಲ್ಲರನ್ನು ಹೊಂದಿರುತ್ತೆ, ಸ್ವಲ್ಪ ವೈಟು ಮತ್ತು ಪಿಂಕ್ ಎರಡು ಕಲ್ಲರಲ್ಲಿ ಮಿಕ್ಸ್ ಆಗಿ ಒಂದು ಕಲ್ಲರಲ್ಲಿ ಕಾಣುತ್ತೆ ನೋಡಿ. ಹರವೆ ಸೊಪ್ಪಿನ ಥರನೇ ಅನಿಸುತ್ತೆ, ಆದರೆ ಎಲೆ ಎಲ್ಲ ಈ ರೀತಿ ಇರುತ್ತೆ, ಅಂದರೆ ಸ್ವಲ್ಪ ದಪ್ಪ ದಪ್ಪ ಆಗೇ ಇರುತ್ತೆ. ವ್ಯತ್ಯಾಸ ಗೊತ್ತಾಗುತ್ತೆ ಹರವೆ ಸೊಪ್ಪು ಹೇಗಿದೆ, ಕೀರಕ್ ಸಾಲಿ ಸೊಪ್ಪು ಹೇಗಿದೆ ಅಂತ. ಇದು ಇಷ್ಟೇ ಗಿಡ್ಡ ಇರೋದು. ಇದು ಏನು ಗೊತ್ತಾ, ಇದ್ರದ್ದು ಎಲೆ ಕಾಂಡನೂ ಹಾಕ್ಬೋದು, ಎಳೆದಿರೋದನ್ನು ಮಾತ್ರ ಹಾಕಬೇಕು. ಹಾಗೆ ಹಾಕಿದಾಗ ಅದು ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಇದು ಕಣ್ಣಿಗೆ ತುಂಬ ಬೆಸ್ಟು, ಕಣ್ಣಿಗೆ ಕಿವಿಗೆ ತುಂಬ ಬೆಸ್ಟು ಈ ಸೊಪ್ಪು. ವಾರದಲ್ಲಿ ಒಂದು 4 ದಿನ ಹೇಗೆ ಸೊಪ್ಪನ್ನು ತಿಂತಾ ಇದ್ದರೆ ಕಣ್ಣಿನ ದೋಷ ಇದ್ದರೆ, ಹಾಗೆ ಕಿವಿದು ಏನಾದರೂ ದೋಷ ಇದ್ದರೆ ಹೋಗುತ್ತೆ. ಆರೋಗ್ಯಕ್ಕೂ ಕೂಡ ಎಲ್ಲ ರೀತಿಯಲ್ಲೂ ತುಂಬ ಒಳ್ಳೆಯದು ಅಂತ ಹೇಳ್ಬೋದು. ಹಾಗೆ ಇದನ್ನು ಯಾವ ರೀತಿ ಮಾಡಬೇಕು ಅಂತ ಹೇಳ್ತೀನಿ ನೋಡಿ. ಎಷ್ಟು ಚೆನ್ನಾಗಿದೆ ಅಲ್ವಾ, ಇದೇ ಹೀಗೆ ಇರೋದು ಇದು. ಅಂದರೆ ಇದು ಇರೋದೇ ಹೀಗೆ. ನೋಡಿದರೆ ಹರವೆ ಸೊಪ್ಪು ಅನಿಸುತ್ತೆ, ಆದರೆ ಹರವೆ ಸೊಪ್ಪಿಗೆ ಇದಕ್ಕೆ ತುಂಬ ವ್ಯತ್ಯಾಸ ಇರುತ್ತೆ. ಇದು ಸ್ವಲ್ಪ ದಪ್ಪ ದಪ್ಪವಾಗಿ ಗಿಡ್ಡ ಗಿಡ್ಡಾಗಿ ಎಲೆ ಈ ರೀತಿ ಒಂದು ರೀತಿ ಮುದುಡಿದೆ ಅನ್ಬೇಕು, ಹಾಗಿರುತ್ತೆ. ಹಾಗೆ ಸೊಪ್ಪನ್ನು ಕ್ಲೀನ್ ಮಾಡಿ ಹಚ್ಚಿ ಇಟ್ಕೋಬೇಕು. ನಂತರ ಒಂದು ಸ್ವಲ್ಪ ಎಣ್ಣೆ ಹಾಕಿ ಪಾತ್ರೆಯಲ್ಲಿ ಬಿಸಿ ಮಾಡ್ಕೋತೀನಿ. ಅಂದರೆ ಇದು ಪಲ್ಯ ಮಾಡೋದು. ಹಾಗೆ ಈರುಳ್ಳಿಯನ್ನು ಫಸ್ಟ್ ಹಾಕ್ಕೋಬೇಕು, ಸ್ವಲ್ಪ ಬೇಯಿಸ್ಕೋಬೇಕು. ಇದು ಯಾಕೆ ಅಂದರೆ ಇದು ಈ ಶುಗರ್ ಇದ್ದವರಿಗೂ ಒಳ್ಳೆಯದು. ಇದು ಶುಗರು ಕಂಟ್ರೋಲಲ್ಲಿರುತ್ತೆ. ಮತ್ತು ನಮ್ಮ ಅಜೀರ್ಣ ಎಲ್ಲ ಆಗತ್ತೆ ಅಂದರೆ ಈ ಸೊಪ್ಪನ್ನು ನಾವು ಆವಾಗವಾಗ ತಿಂತಾ ಇದ್ದರೆ ಜೀರ್ಣಶಕ್ತಿ ಜಾಸ್ತಿ ಆಗುತ್ತೆ. ಹಾಗೆ ಸಾಸಿವೆ ಮತ್ತು ಬೇವಿನ ಎಲೆ ಎರಡೂ ಕೂಡ ಹಾಕಿದ್ದೀನಿ. ನಾವು ಊಟದಲ್ಲಿ ಒಂದು ಪಲ್ಯವನ್ನು ಉಪಯೋಗಿಸ್ತಾ ಇದ್ದರೆ ನಮ್ಮ ಹೊಟ್ಟೆನೂ ಕೂಡ ಸರಿ ಇರುತ್ತೆ, ನಮ್ಮದು ಆರೋಗ್ಯವನ್ನು ನಾವು ಸರಿ ಇಟ್ಕೋಬೋದು.
ಒಂದು ರೀತಿಯ ಸೊಪ್ಪು ಅಥವಾ ತರಕಾರಿ ಪಲ್ಯ ಹೇಗೆ ತಿಂದರೆ ಬೆಸ್ಟು ಅಲ್ವಾ? ಹಾಗೆ ಸ್ವಲ್ಪ ಟೊಮೆಟೊ ಹಾಕ್ತಾ ಇದ್ದೀನಿ. ತುಂಬ ಟೊಮೆಟೊ ಹಾಕೋದು ಬೇಡ, ಯಾಕೆ ಅಂದರೆ ಜಾಸ್ತಿ ಹಾಕಿದರೆ ಅದು ಹುಳಿ ಹುಳಿ ಆಗತ್ತೆ. ನೋಡಿ ಹಾಕಬೇಕು, ಓಕೆನಾ? ಈ ಸೊಪ್ಪಿಗೆ ಹಾಗೇನೂ ಮಾಡ್ಬೋದು, ಒಗ್ಗರಣೆ ಇಲ್ಲದೇನೂ ಕೂಡ ಮಾಡ್ಬೋದು, ಆದರೆ ಅಷ್ಟೇನೂ ಚೆನ್ನಾಗಿರಲ್ಲ. ಒಗ್ಗರಣೆ ಹಾಕಿದರೆ ಇನ್ನೂ ಚೆನ್ನಾಗಿರತ್ತೆ. ಇದು ಒಂದು ರೀತಿ ಟೇಸ್ಟು, ಒಗ್ಗರಣೆ ಹಾಕದೇನೆ ಮಾಡೋದು ಅದು ಒಂದು ರೀತಿ ಟೇಸ್ಟು ಆಗುತ್ತೆ. ಒಗ್ಗರಣೆ ಹಾಕಿಲ್ಲ ಅಂದರೆ ಕಾಯಿ ತುರಿಯನ್ನು ಜಾಸ್ತಿ ಹಾಕಬೇಕು ಅಷ್ಟೇ. ಆಯಿತು, ಈಗ ನೋಡಿ ನಾನು ಇದನ್ನೇ ಬೇಯಿಸ್ತೀನಿ. ಬೇಗ ಬೆಂದ್ಕೊಬಿಡತ್ತೆ. ಅಂದರೆ ನಾವು ಎಳೆ ಎಲೆ ಮತ್ತು ಕಾಂಡ ಅಷ್ಟೇ ಹಾಕಿದ್ದೀವಿ ಅಲ್ವಾ, ಬಲ್ತಿರೋದನ್ನು ಹಾಕಿಲ್ಲ. ಹಾಗೆ ಸ್ವಲ್ಪ ಕಾಯಿ ತುರಿ ಹಾಕ್ತೀನಿ. ನಿಧಾನವಾಗಿ ಮಾಡಬೇಕು ಇದನ್ನು, ಚೆನ್ನಾಗಿ ಬೇಯಿಸಬೇಕು. ಬೆಂದು ಬಿಡುತ್ತೆ, ಒಂದು 5 ನಿಮಿಷದ ಒಳಗಡೆ ಪಲ್ಯ ರೆಡಿಯಾಗುತ್ತೆ. ಈ ಎಲೆ ಕೆಲವೊಂದು ಕಡೆ ಸಿಗಲ್ಲ ಈ ಎಲೆ, ಇದು ಈ ಕಡೆನೇ ತುಂಬ ಬೆಳೆಯೋದು ಜಾಸ್ತಿ, ಅಲ್ಲಿ ಆ ಕಡೆ ತಿನ್ನೋದು ತುಂಬಾ ಜಾಸ್ತಿ. ಹರವೆ ಸೊಪ್ಪು ಅಂದರೆ ಇನ್ನೂ ಸ್ಮೂತ್ ಇರುತ್ತೆ, ಎಲೆನೂ ಅಷ್ಟೇ ಸ್ಮೂತ್ ಇರುತ್ತೆ, ದಂಟು ಕೂಡ ಸ್ಮೂತ್ ಇರುತ್ತೆ. ಇದು ಹಾಗಲ್ಲ, ಸ್ವಲ್ಪ ಎಲೆನೂ ಕೂಡ ದಪ್ಪ ದಪ್ಪಾಗಿರುತ್ತೆ, ದಂಟು ಗಟ್ಟಿಗಟ್ಟಿಯಾಗಿ ಇರುತ್ತೆ, ಚೆನ್ನಾಗಿರುತ್ತೆ. ಸ್ಮೆಲ್ಲೆಲ್ಲ ತುಂಬ ಚೆನ್ನಾಗೇ ಇರುತ್ತೆ, ಪಲ್ಯನೂ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ಹೀಗೆ ಹಾಕಿದರೆ ಆಯಿತು. ನಾನು ಇದಕ್ಕೆ ಅದು ಚಿಲ್ಲಿ ಪೌಡರ್ ಏನೂ ಹಾಕಲ್ಲ, ಹಾಗೆ ಒಂದು ಮೆಣಸಿನ ತುಂಡನ್ನು ಹಾಕ್ತಾಯಿದ್ದೀನಿ. ನಂತರ ಸ್ವಲ್ಪ ಉಪ್ಪನ್ನು ಹಾಕಿ ಬೇಯಿಸಬೇಕು ಅಷ್ಟೇ. ಸಿಂಪಲಾಗಿ ನಾವು ಮಾಡ್ಬೋದು. ಸಿಂಪಲ್ ಆದರೂ ಕೂಡ ತುಂಬ ಟೇಸ್ಟಿಯಾಗಿರುತ್ತೆ. ಹಾಗೆ ನಮಗೆ ಕಣ್ಣಿನ ದೋಷ ಇದ್ದರೆ, ಕಿವಿದು ಏನಾದರೂ ದೋಷ ಇದ್ದರೆ, ಗಂಟುಗಳ ನೋವು ಎಲ್ಲದಕ್ಕೂ ಬರುತ್ತೆ. ಆರೋಗ್ಯವಾದ ಪಲ್ಯ ಅಂತ ಹೇಳ್ಬೋದು. ಹೊಟ್ಟೆಗೂ ಒಳ್ಳೆಯದು, ದೇಹಕ್ಕೂ ಒಳ್ಳೆಯದು, ಕೆಲವೊಂದು ಕಾಯಿಲೆಗೂ ತುಂಬ ಒಳ್ಳೆಯದು. ಆದಷ್ಟು ನಾವು ಸೊಪ್ಪು, ತರಕಾರಿ ಈ ರೀತಿಯನ್ನು ನಾವು ವಾರದಲ್ಲಿ ಒಂದಿಷ್ಟು ದಿನ ತಿನ್ನೋದು ಅಂತ ರೂಢಿ ಮಾಡ್ಕೊಬಿಡಬೇಕು, ಚೆನ್ನಾಗಿರತ್ತೆ. ಪಲ್ಯನೂ ರೆಡಿ ಆಯಿತು ನೋಡಿ, ಹೆಂಗಾಯಿತು ಅಲ್ವಾ. ಹಳದಿ ಪೌಡ್ರ್ ಹಾಕ್ತಾ ಇದ್ದೀನಿ. ಸ್ವಲ್ಪ ಹಳದಿ ಪೌಡರ್ ಹಾಕ್ಬೋದು, ನಿಮಗೆ ಬೇಕು ಅಂದರೆ ಚಿಲ್ಲಿ ಪೌಡರ್ ಕೂಡ ಹಾಕ್ಬೋದು. ಇನ್ನೇನು ನೀವು ಮಾಡುವಾಗ ಡ್ರೈ ಆಗಿಬಿಡ್ತು ಅಂದರೆ ಸ್ವಲ್ಪ ನೀರು ಹಾಕಿ ಸೇರಿಸಿ ಚೆನ್ನಾಗಿ ಬೇಯಿಸಿದರೆ ಆಯಿತು, ಬೆಂದ್ಕೊಬಿಡತ್ತೆ. ಅಷ್ಟೇ ಟೇಸ್ಟಿಯಾಗೂ ಇರುತ್ತೆ, ಒಳ್ಳೆಯದು ಅಂತ ಹೇಳ್ಬೋದು. ನಿಮಗೆ ಇದ್ರ ಬಗ್ಗೆ ಏನು ಗೊತ್ತಿದೆ ಅಂತ ನನಗೂ ಕೂಡ ತಿಳಿಸಿ, ಓಕೆನಾ? ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಕಡೆ ಕೀರಕ್ಕ ಸಾಲಿ ಸೊಪ್ಪು ಅಂತ ಹೇಳ್ತೀವಿ ಇದಕ್ಕೆ. ಚೆನ್ನಾಗಿದೆ ಅಲ್ವಾ? ಪಲ್ಯನೂ ಸೂಪರಾಗಿ ಇರುತ್ತೆ. ಚಪಾತಿ ಜೊತೆ, ದೋಸೆ ಜೊತೆ, ರೊಟ್ಟಿ ಜೊತೆ ಎಲ್ಲದಕ್ಕೂ ಬೆಸ್ಟು. ರೈಸ್ ಊಟ ಮಾಡುವಾಗ ಸೈಡಲ್ಲೂ ಕೂಡ ಬರುತ್ತೆ ಇದು, ಚೆನ್ನಾಗಿರುತ್ತೆ.
ರುಚಿ ರುಚಿಯಾದ ಆರೋಗ್ಯಕರವಾದ ಪಲ್ಯ ರೆಡಿ ಆಯಿತು. ಇದು ಊಟದ ಜೊತೆನೂ ಬರುತ್ತೆ, ತಿಂಡಿಗೂ ಬರುತ್ತೆ. ಯಾವಾಗ ಬೇಕು ಆವಾಗ ನಾವು ಮಾಡಿ ತಿನ್ಬೋದು, ನಮ್ಮ ಆರೋಗ್ಯವನ್ನು ಚೆನ್ನಾಗಿ ಇಟ್ಕೋಬೋದು. ನೀವು ಕೂಡ ಒಮ್ಮೆ ಟ್ರೈ ಮಾಡಿ, ಓಕೆನಾ? ಈ ಸೊಪ್ಪು ಎಲ್ಲಿದ್ದರೂ ಬಿಡಬೇಡಿ, ತಂದು ಮನೆಯಲ್ಲಿ ನೀವು ಅಡುಗೆ ಮಾಡಿ. ಸಾಂಬಾರು ಕೂಡ ಮಾಡ್ಬೋದು ಇದರಿಂದ. ಪಲ್ಯ ಒಂದೇ ಅಲ್ಲ, ಹಾಗೆ ಚೆನ್ನಾಗಿ ತೊಳೆದು ಹೆಚ್ಕೊಂಡು ಬೇಳೆ ಹಾಕಿ ಸಾಂಬಾರು ಮಾಡಿದರೆ ಸಾಂಬಾರು ಕೂಡ ರೆಡಿಯಾಗತ್ತೆ. ತುಂಬ ರುಚಿಕರವಾಗಿರುತ್ತೆ. Thank you. ನನ್ನ ವಿಡಿಯೋ ನೋಡಿದ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. Thank you.